Sneha Book ಪ್ರಕಾಶನದ ವತಿಯಿಂದ ಡಾಕ್ಟರ್ ಕೆ ನಟರಾಜ್ ಅವರು, ನಿವೃತ್ತ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಡಾಕ್ಟರ್ ಕೆ ನಟರಾಜರವರು ಹೊರತಂದಿರ್ತಕ್ಕಂಥ ಅಧ್ಯಯನ ಯೋಗ್ಯವಾಗಿರ್ತಕ್ಕಂಥ ಅದ್ಭುತ ಕೃತಿ ಅಂತಲೇ ಹೇಳ್ಬೋದಾದಂಥ ಮೌಲ್ಯಗಳ ಸರದಾರ ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಈ ಒಂದು ಅದ್ಭುತ ಕೃತಿಯನ್ನು ಬಿಡುಗಡೆ ಮಾಡುವಂಥ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಕನ್ನಡ ನಾಡಿನ ಬೇರೆ ಬೇರೆ ರಂಗಗಳಲ್ಲಿ ತಮ್ಮದೇ ಆದಂಥ ಕೊಡುಗೆಗಳನ್ನು ನೀಡಿದಂಥ ಹಿರಿಯ ಸಾಧಕರು ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಅಣ್ಣಾವರ ದೊಡ್ಡಮನೆ ಕುಟುಂಬದ ಅಭಿಮಾನಿ ದೇವರುಗಳೇ, ನಿಜಕ್ಕೂ ಈ ಒಂದು ಕೃತಿಯನ್ನು ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ ನಾನು ಕೂಡ ಒಬ್ಬ ಭಾಗಿಯಾಗಿರೋದಕ್ಕೆ ಬಹಳ ಸಂತೋಷ ಆಗುತ್ತೆ. ಯಾಕೆ ಅಂತಂದರೆ ಭಾರತ ಚಿತ್ರರಂಗದ ಅಧಿಕೃತ ಹದಿನೆಂಟು ಭಾಷಾ ಚಲನಚಿತ್ರರಂಗಗಳಲ್ಲಿ ಬೇರೆ ಯಾವುದೇ ಚಿತ್ರರಂಗದ ಬೇರೆ ಯಾವುದೇ ಭಾಷೆಯ ಚಿತ್ರರಂಗದ ಕಲಾವಿದ ಮೇರು ನಟರು ಮಾಡದೇ ಇರುವಷ್ಟು ಪಾತ್ರಗಳನ್ನು, ವೈವಿಧ್ಯಮಯ ಪಾತ್ರಗಳನ್ನು ಮತ್ತು ಆ ಪಾತ್ರಗಳ ಮೂಲಕ ಜನರಿಗೆ ಸಾಮಾಜಿಕ ಸಂದೇಶಗಳನ್ನು, ಸಾಮಾಜಿಕ ಮೌಲ್ಯಗಳನ್ನು, ಮಾನವೀಯ ಮೌಲ್ಯಗಳನ್ನು ತಿಳಿಸ್ಕೊಟ್ಟಂಥ ಯಾರಾದರೂ ಒಬ್ಬ ಕಲಾವಿದ ಇದ್ದಾರೆ ಅಂತಂದರೆ ಅದು ಕೇವಲ ಡಾಕ್ಟರ್ ರಾಜ್ಕುಮಾರ್ ಅವರು ಮಾತ್ರ. ಅಂತಹ ವಿಶ್ವವಿಖ್ಯಾತ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರಗಳಲ್ಲಿ ಮೂಡಿ ಬಂದಿರತಕ್ಕಂಥ ಸಾಮಾಜಿಕ ಮೌಲ್ಯಗಳು ಮತ್ತು ಮಾನವೀಯ ಮೌಲ್ಯಗಳ ಬಗ್ಗೆ ಅದ್ಭುತವಾದಂಥ ಕೃತಿಯನ್ನು ಹೊರತರೋ ಮೂಲಕ ಇಂತಹ ಒಂದು ಭಾಗ್ಯವನ್ನು ಕೇವಲ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಮಾತ್ರ ಕೊಡೋದರಲ್ಲಿ ಪ್ರಪ್ರಥಮರಾಗಿರ್ತಕ್ಕಂಥ ಡಾಕ್ಟರ್ ಕೆ ನಟರಾಜ್ ಅವ್ರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆಲ್ಲ ಯಾವಾಗಲೂ ನಾನು ಹೇಳೋ ರೀತಿಯಲ್ಲಿ ಇದು ಅಣ್ಣಾವರ ಬಗ್ಗೆ ರಚಿಸಲ್ಪಟ್ಟಿರ್ತಕ್ಕಂಥ ಮತ್ತು ಆ ಮೂಲಕ ಬಿಡುಗಡೆ ಆಗಿರ್ತಕ್ಕಂಥ ನೂರ ಎಪ್ಪತ್ನಾಲ್ಕನೇ ಕೃತಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಬೇರೆ ಯಾವುದೇ ರಂಗದ ಯಾವುದೇ ಸಾಧಕನ ಬಗ್ಗೆ ಇದರ ಶೇಕಡ ಇಪ್ಪತ್ತೈದರಷ್ಟು ಪ್ರಮಾಣದ ಪುಸ್ತಕಗಳು ಕೂಡ ಇಲ್ಲಿ ತನಕ ಹೊರಗಡೆ ಬಂದಿಲ್ಲ. ಅದು ವಿಶ್ವವಿಖ್ಯಾತ ಫುಟ್ಬಾಲ್ ಆಟಗಾರ, ಫುಟ್ಬಾಲ್ ದಂತಕತೆ ಪೀಲೆ ಇರ್ಬೋದು, ಮಾರಡೋನ ಅವರು ಇರ್ಬೋದು, ಅಥವಾ ನಮ್ಮದೇ ದೇಶದಲ್ಲಿ ಹುಟ್ಟಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೆಸರು ಮಾಡಿರ್ತಕ್ಕಂಥ ಎಮ್ ಜಿ ರಾಮಚಂದ್ರನ್ ಇರ್ಬೋದು, ಎನ್ ಟಿ ರಾಮರಾವ್ ಅವರು ಇರ್ಬೋದು, ಇವರ ಯಾವುದೇ ಕೃತಿಗಳು ಹದಿನೇಳಕ್ಕೂ ಹೆಚ್ಚು ಕೃತಿಗಳನ್ನು ಇಲ್ಲಿ ತನಕ ಯಾರೂ ಹೊರಗಡೆ ತರೋದಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಅಣ್ಣಾವರ ಬಗ್ಗೆ ಅಧಿಕೃತವಾಗಿ ಇವತ್ತು ನೂರ ಎಪ್ಪತ್ನಾಲ್ಕನೇ ಕೃತಿ ಬಿಡುಗಡೆ ಆಗ್ತಾಯಿದೆ. ನೂರ ಎಪ್ಪತ್ತೈದನೇ ಕೃತಿ ಕೂಡ ಸ್ನೇಹ ಪ್ರಕಾಶನದವರೇ, ಸ್ನೇಹ ಬುಕ್ ಹೌಸರೇ ಹೊರತಾ ಇದ್ದಾರೆ ಹೊರತರ್ತಾ ಇದ್ದಾರೆ. ಅದು ಈ ನಾಡಿನಲ್ಲಿ ದೊಡ್ಡ ಹೊಸದಾದ ದೊಡ್ಡದಾದ ಒಂದು ಸಂಚಲನವನ್ನೇ ಸೃಷ್ಟಿ ಮಾಡುವಂಥ ಒಂದು ಕೃತಿಯಾಗಿರುತ್ತೆ ಅನ್ನೋ ಒಂದು ಭರವಸೆಯನ್ನು ನಾನು ನಿಮಗೆ ಕೊಡ್ತೀನಿ ಈ ಸಂದರ್ಭದಲ್ಲಿ. ತಮ್ಮ ಪಾತ್ರಗಳ ಮೂಲಕ, ಅದು ನಾಂದಿ ಇರ್ಬೋದು, ನಂದಾದೀಪ ಇರ್ಬೋದು, ಉಯ್ಯಾಲೆ ಇರ್ಬೋದು, ಬಂಗಾರದ ಹೂ ಇರ್ಬೋದು, ಸಾಕ್ಷಾತ್ಕಾರ ಇರ್ಬೋದು, ಕಸ್ತೂರಿ ನಿವಾಸ, ಜೀವನ ಚೈತ್ರ, ಬಂಗಾರದ ಮನುಷ್ಯ, ಈ ರೀತಿ ಎಲ್ಲ ಚಿತ್ರಗಳ ಪಾತ್ರಗಳ ಮೂಲಕ ಆಯಾ ಕಾಲಘಟ್ಟದಲ್ಲಿದ್ದಂಥ ಸಾಮಾಜಿಕ ಪಿಡುಗುಗಳ ಬಗ್ಗೆ ದೊಡ್ಡ ಮಟ್ಟದ ಧ್ವನಿಯಾಗಿ ಆ ಪಾತ್ರಗಳಿಗೆ ಜೀವ ತುಂಬಿದಂಥವರು ನಮ್ಮ ಅಣ್ಣವರು. ಕುಷ್ಠರೋಗವನ್ನೇ ದೊಡ್ಡ ಸಾಮಾಜಿಕ ಸಮಸ್ಯೆ ಅಂತ ಹೇಳಿ ನಿರ್ಧಾರ ಮಾಡಿ ಆ ಕುಷ್ಠರೋಗಿಗಳಿಗೆ, ಕುಷ್ಠಪೀಡಿತರಿಗೆ ಸಾಮಾಜಿಕ ಬಹಿಷ್ಕಾರಗಳನ್ನ ಆಗ್ತಾ ಇದ್ದಂಥ ದಿನಗಳಲ್ಲಿ ಅದು ಅಂಟು ರೋಗ ಅಲ್ಲ, ಸಾಂಕ್ರಾಮಿಕ ರೋಗ ಅಲ್ಲ, ಅದು ಎಲ್ರಿಗೂ ಬರುವಂಥ ಒಂದು ಕಾಯಿಲೆ ಅನ್ನೋದನ್ನು ಅತ್ಯಂತ ಮನೋಜ್ಞವಾಗಿ ತೋರಿಸಿದಂಥ ಒಂದು ಸಿನಿಮಾ ಅದು ಬಂಗಾರದ ಹೂವು. ಹಾಗೆ ಕಿವುಡು ಮೂಕರ ಸಮಸ್ಯೆಗಳ ಬಗ್ಗೆ ನಾಡಿನ ಗಮನ ಸೆಳೆದಂಥ ಚಿತ್ರಗಳು ಅದು ಉಯ್ಯಾಲೆ ಇರ್ಬೋದು, ನಾಂದಿ ಇರ್ಬೋದು. ಹಾಗೆ ತಾವು ಜೀವನದಲ್ಲಿ ಸಂಪಾದನೆ ಮಾಡಿದಂಥ ಪ್ರಮಾಣವನ್ನು ಶೇಕಡ ಒಂದು ಕನಿಷ್ಠ ಒಂದು ಹತ್ತರಷ್ಟಾದರೂ ನಾವು ಬೇರೆಯವರಿಗೆ ಅವಶ್ಯಕತೆ ಇರ್ತಕ್ಕಂಥ ಜನರಿಗೆ ಅದನ್ನು ಸಹಾಯ ಮಾಡಿದಾಗ ನಮ್ಮ ಜೀವನ ಪರಿಪೂರ್ಣ ಆಗುತ್ತೆ ಅನ್ನೋದನ್ನು ಅತ್ಯಂತ ಅಮೋಘವಾಗಿ ಮನೋಜ್ಞವಾಗಿ ತೋರಿಸ್ಕೊಟ್ಟಂಥವರು ನಮ್ಮ ಕಸ್ತೂರಿ ನಿವಾಸದ ಪಾತ್ರದಲ್ಲಿ. ಹಾಗೆ ಜೀವನ ಚೈತ್ರ ಸಿನಿಮಾ ನಿಮಗೆಲ್ಲ ಗೊತ್ತಿದೆ. ಆ ಒಂದು ಸಿನಿಮಾ ನೂರಾರು ಹೆಂಡದ ಅಂಗಡಿಗಳು, ಸಾರಾಯಿ ಅಂಗಡಿಗಳನ್ನು ಮುಚ್ಚಿಸೋದಕ್ಕೆ ಪ್ರೇರಣೆ ಆಯಿತು. ಒಂದು ಬಂಗಾರದ ಮನುಷ್ಯ ಸಿನಿಮಾ ಸಾವಿರಾರು ಯುವಕರು ಪಟ್ಟಣಗಳನ್ನು ತೊರೆದು ವಿದ್ಯಾವಂತ ಯುವಕರು ಹಳ್ಳಿಗಾಡಿನ ಹತ್ರ ವ್ಯವಸಾಯದತ್ತ ಮುಖ ಮಾಡಿ ನಡೆದಂಥ ಘಟನೆಗಳಿಗೆ ಸಾಕ್ಷಿಯಾದಂಥದ್ದು ಬಂಗಾರದ ಮನುಷ್ಯ. ಈ ರೀತಿ ಹಲವಾರು ಸಾಮಾಜಿಕ ಬದಲಾವಣೆಗಳನ್ನು ತಮ್ಮ ಪಾತ್ರಗಳ ಮೂಲಕ ತಂದುಕೊಟ್ಟಿರ್ತಕ್ಕಂಥ ವಿಶ್ವದ ಏಕೈಕ ಕಲಾವಿದ ಡಾಕ್ಟರ್ ರಾಜ್ಕುಮಾರ್ ಅವರು. ಈಗ ಅವರ ಬಗ್ಗೆ ಇಲ್ಲಿ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಅರಳು ಮಲ್ಲಿಗೆ ಪಾರ್ಥಸಾರಥಿ ಅವರು, ಡಾಕ್ಟರ್ ಸಿ ಸೋಮಶೇಖರ್ ಅವರು, ಮಹೇಶ್ ಜೋಶಿ ಅವರು ಎಲ್ಲರೂ ಬಹಳ ಅದ್ಭುತವಾಗಿ ಮಾತಾಡೋದ್ರಿಂದ ಈಗಾಗಲೇ ಸಮಯ ಕೂಡ ಬಹಳ ಆಗಿರೋದ್ರಿಂದ ಇನ್ನು ನಾನು ಕೂಡ ಒಂದೆರಡು ನಿಮಿಷದಲ್ಲಿ ನನ್ನ ಮಾತುಗಳನ್ನು ಮುಗಿಸಿ ನಾನು ನಿಮಗೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅಭಿನಂದನೆ ಹೇಳುವಂಥ ಕೆಲಸವನ್ನು ಮಾಡ್ತೀನಿ. ನಮಗೆ ಬೇರೆ ಬೇರೆ ರಂಗಗಳಲ್ಲಿ ಕಳೆದ ಚಲನಚಿತ್ರ ರಂಗ ಪ್ರಾರಂಭ ಆಗಿ ಭಾರತದಲ್ಲಿ ಈಗಾಗಲೇ ಸುಮಾರು ಎಂಬತ್ತು ಎಂಬತ್ತೈದು ವರ್ಷಗಳು ಕಳೆದಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅದು ಕನ್ನಡ ಚಲನಚಿತ್ರರಂಗ, ತೆಲುಗು, ಮಲಯಾಳಮು, ತಮಿಳು, ಮರಾಠಿ, ಹಿಂದಿ, ಗುಜರಾತಿ ಈ ರೀತಿ ಬೇರೆ ಬೇರೆ ಭಾಷಾ ಚಿತ್ರಗಳಲ್ಲಿ ಸೂಪರ್ ಸ್ಟಾರ್ಗಳು ಅಂತ ಅನ್ನಿಸ್ಕೊಂಡಂಥ ನಟರುಗಳ ಚಿತ್ರಗಳನ್ನು ನೋಡಿದಾಗ ಅವರ ಚಿತ್ರಗಳಿಗೂ ಅಣ್ಣವರ ಚಿತ್ರಗಳಿಗೂ ಇರ್ತಕ್ಕಂಥ ಒಂದು ದೊಡ್ಡ ಮಟ್ಟದ ವ್ಯತ್ಯಾಸ ನಾವು ಯಾವತ್ತಾದ್ರು ಅರ್ಥ ಮಾಡ್ಕೊಂಡಿದ್ದೀವಿ ಅಂತ ನಾವು ಅಂದ್ಕೊಳ್ತೀವಿ.
ಅಣ್ಣವರು ನಟಿಸಿದಂಥ ಇನ್ನೂರ ಆರು ಚಲನಚಿತ್ರಗಳಲ್ಲಿ ಯಾವ ಒಂದು ಚಲನಚಿತ್ರ ಕೂಡ ಎ ಸರ್ಟಿಫಿಕೇಟನ್ನು ಪಡೆಯದೆ ಕೇವಲ ಎಲ್ಲ ಚಿತ್ರಗಳು ಸಂಪೂರ್ಣ ಕುಟುಂಬಸ್ಥರು ನೋಡ್ಬೋದಾದಂಥ ಚಿತ್ರ ಯು ಸರ್ಟಿಫಿಕೇಟ್ಗಳನ್ನು ಪಡೆದಿರ್ತಕ್ಕಂಥ ಒಬ್ಬನೇ ಒಬ್ಬ ಕಲಾವಿದ ಯಾರಾದರೂ ಇದೆ, ಅದು ಡಾಕ್ಟರ್ ರಾಜ್ಕುಮಾರ್ ಮತ್ತು ಅವರ ಚಿತ್ರಗಳು ಮಾತ್ರ ಅನ್ನೋದನ್ನು ನಾವು ಯಾವತ್ತೂ ಕನ್ನಡಿಗರು ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯ. ಅಂತಹ ಒಬ್ಬ ಮಹಾಪುರುಷನ ಬದುಕಿದ್ದಂಥ ಕಾಲಘಟ್ಟದಲ್ಲಿ ನಾವೆಲ್ಲ ಇದ್ವಿ, ಅವರ ಜೊತೆ ಅವರ ಒಡನಾಡಿಗಳಾಗಿದ್ವಿ. ಅವರ ಕಾಲಘಟ್ಟದಲ್ಲಿ ಬಿಡುಗಡೆಯಾದಂಥ ಅವರ ಚಿತ್ರಗಳ ಬಿಡುಗಡೆ ದಿನಗಳಲ್ಲಿ ಒಂದು ಒಂದೂವರೆ ತಿಂಗಳ ಕಾಲ ನಡೀತಾ ಇದ್ದಂಥ ಒಂದು ವಿಜೃಂಭಣೆಯ ವಿಜಯೋತ್ಸವದ ಆಚರಣೆಗಳನ್ನು ನಾವೆಲ್ಲ ಕಣ್ಣಿಂದ ನೋಡಿದ್ದೀವಿ. ಅಂತಹ ದಿನಗಳು ಮುಂದೆ ಯಾವತ್ತೂ ಬರಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಆ ಭಾಗ್ಯ ನಮ್ಮದಾಗಿತ್ತು ಅನ್ನೋದೇ ನಾವು ಆ ಒಂದು ಅಣ್ಣ ಅವರ ಕಾಲದಲ್ಲಿ ಬದುಕಿದ್ವಿ ಅನ್ನೋದು ನಮ್ಮ ನಿಜಕ್ಕೂ ನಾವು ಪುಣ್ಯ ಮಾಡಿದ್ವಿ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತಕ್ಕಂಥದ್ದು. ಅಂತಹ ಒಬ್ಬ ಈ ಒಂದು ಯುಗ ಪುರುಷ ಕರ್ನಾಟಕ ರಾಜ್ಯದ ಎರಡು ಸಾವಿರದ ಮುನ್ನೂರು ವರ್ಷಗಳ ಇತಿಹಾಸದಲ್ಲಿ ಇಡೀ ನಾಡಿನ ಜನರಿಂದ ಅಣ್ಣ ಅಂತ ಕರ್ಸ್ಕೊಂಡಿರ್ತಕ್ಕಂಥ ಇಬ್ಬರೇ ಇಬ್ಬರು ಯೋಗ ಪುರುಷರು, ಯುಗ ಪುರುಷರ ಪೈಕಿ ಒಬ್ಬರು ಬಸವಣ್ಣ ಆದರೂ ಜಗ ಜಗಜ್ಯೋತಿ ಬಸವಣ್ಣ ಆದರೆ ಇನ್ನೊಬ್ಬರು ನಮ್ಮೆಲ್ಲರ ಅಣ್ಣ ಡಾಕ್ಟರ್ ರಾಜಣ್ಣ ಅವರು. ಅಂತಹ ಒಬ್ಬ ಡಾಕ್ಟರ್ ರಾಜ್ಕುಮಾರ್ ಅವರು ಈಗ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಅವರು ಹುಟ್ಟಿದ ನಂತರ ಎರಡು ಸಾವಿರದ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೊಂಬತ್ತರ ಒಂದು ವರ್ಷವನ್ನು ನಾವು ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘಗಳ ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯಾದ್ಯಂತ ನೆಲೆಯೂರಿರ್ತಕ್ಕಂಥ ಅಣ್ಣವರ ಅಭಿಮಾನಿ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಮೂಲಕ ಕರ್ನಾಟಕ ರಾಜ್ಯದ ಇನ್ನೂರ ನಲವತ್ತು ತಾಲೂಕು ಕೇಂದ್ರಗಳಲ್ಲಿ, ಮೂವತ್ತೊಂದು ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ, ಹಾಗೆ ಕರ್ನಾಟಕ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘಗಳ ಒಕ್ಕೂಟ ಒಕ್ಕೂಟದ ಶಾಖೆಗಳಿಗಾಗಲೇ ಗುಜರಾತ್ ರಾಜ್ಯದಲ್ಲಿ, ಮಹಾರಾಷ್ಟ್ರದಲ್ಲಿ, ದೆಹಲಿಯಲ್ಲಿ, ಹಾಗೆ ತಮಿಳುನಾಡುಗಳಲ್ಲಿ ತಮಿಳುನಾಡು ರಾಜ್ಯದಲ್ಲಿ ಏನು ಪ್ರಾರಂಭ ಆಗಿದೆ, ಅಲ್ಲೆಲ್ಲ ನಾವು ಬಹಳ ಅರ್ಥಪೂರ್ಣವಾಗಿ ವಿಶ್ವದ ಯಾವುದೇ ರಂಗದ ಯಾವುದೇ ಸಾಧಕನ ಜನ್ಮ ಶತಮಾನೋತ್ಸವವನ್ನು ಹಿಂದೆ ಯಾವತ್ತೂ ಆಚರಣೆ ಮಾಡಿರಬಾರ್ದು, ಮುಂದೆ ಯಾವತ್ತೂ ಆಚರಣೆ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ನಾವು ನಭೂತೋ ನಭವಿಷ್ಯತಿ ಅನ್ನೋ ರೀತಿಯಲ್ಲಿ ನಾವು ಅದನ್ನು ಆಚರಣೆ ಮಾಡುವಂಥ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದೀವಿ. ನಿಮ್ಮ ಕೇವಲ ಹುಟ್ಟುಹಬ್ಬ ಆಚರಣೆ ಅಂತಂದರೆ ಕೇಕ್ ಕಟ್ ಮಾಡೋದು ಅಥವಾ ಆ ಒಂದು ಅವರ ಭಾವಚಿತ್ರಗಳಿಗೆ ಅಥವಾ ಅವರ ಪುತ್ಥಳಿಗಳಿಗೆ ಮಾಲಾರ್ಪಣೆ ಮಾಡೋದಲ್ಲ. ಸಾಮಾಜಿಕ ಅವರ ಚಿತ್ರಗಳಲ್ಲೇನು ಸಾಮಾಜಿಕ ಮೌಲ್ಯಗಳನ್ನು ಅಳವಡಿಸ್ಕೊಂಡಿದ್ರೋ, ಅವರ ಚಿತ್ರಗಳ ಮೂಲಕ ಏನು ಸಾಮಾಜಿಕ ಸಂದೇಶಗಳನ್ನು ಕೊಟ್ಟಿದ್ರೋ ಅದನ್ನು ನಾವು ನಿಜ ರೂಪದಲ್ಲಿ ಅದನ್ನು ಬಯಲಿಗೆ ತರುವಂಥದ್ದು ಮತ್ತು ಅದನ್ನು ಪ್ರಾರಂಭ ಮಾಡುವಂಥದ್ದು ಮತ್ತು ಅದನ್ನು ಅನುಷ್ಠಾನಗೊಳಿಸುವಂಥ ನಿಟ್ಟಿನಲ್ಲಿ ನಾವೆಲ್ಲ ಈಗಾಗಲೇ ಯೋಜನೆಗಳನ್ನು ರೂಪಿಸ್ತಾ ಇದ್ದೀವಿ. ಒಂದು ವರ್ಷಗಳ ಕಾಲ ಸಂಪೂರ್ಣವಾಗಿ ಸಾಮಾಜಿಕ ಸೇವಾ ಚಟುವಟಿಕೆಗಳು, ಆ ಬಡವರ ಆರೋಗ್ಯ ಆರೋಗ್ಯದ ವಿಷಯಗಳಿರ್ಬೋದು ಅಥವಾ ಶಿಕ್ಷಣದ ವಿಷಯಗಳಿರ್ಬೋದು, ಇದಕ್ಕೆ ಪೂರಕವಾಗಿ ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಇದಕ್ಕೆ ಇಲ್ಲಿರ್ತಕ್ಕಂಥ ನಿಮ್ಮೆಲ್ಲರ ಹಾರೈಕೆ, ಆಶೀರ್ವಾದ, ಸಂಪೂರ್ಣ ಸಹಕಾರ ಯಾವಾಗಲೂ ಇರಬೇಕು. ವಿಶೇಷವಾಗಿ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಯಾವ ನಾಲ್ವಡಿ ಕೃಷ್ಣರಾಜ ಒಡೆಯರು ಪ್ರಾರಂಭ ಮಾಡಿದಂಥ, ಸರ್ ಎಂ ವಿಶ್ವೇಶ್ವರಯ್ಯನವರು ಪ್ರಾರಂಭ ಮಾಡಿದಂಥ ಕನ್ನಡ ಚ ಚ ಸಾಹಿತ್ಯ ಪರಿಷತ್ನಲ್ಲಿ ಇಲ್ಲಿಯವರೆಗೆ ಇದ್ದಂಥ ಒಂದು ಎಡಪಂಥೀಯ ಪ್ರಮುಖರ ಒಂದು ಆಡಳಿತವನ್ನು ಹೋಗಲಾಡಿಸಿ ನಮ್ಮ ಸಂಸ್ಕೃತಿಗೆ ಪೂರಕವಾಗಿ, ನಮ್ಮ ಧರ್ಮಕ್ಕೆ ಪೂರಕವಾಗಿ, ನಮ್ಮ ಭಾಷೆಗೆ ಪೂರಕವಾಗಿ ನಡ್ಕೊಳ್ಳುವಂಥ ಆ ಒಂದು ಅಧ್ಯಕ್ಷರನ್ನ ಏನು ಆಯ್ಕೆ ಮಾಡಿದ್ದಾರೆ ಕನ್ನಡಿಗರು. ಆದ ಆ ಒಂದು ಕನ್ನಡಿಗರ ಪರವಾಗಿ ಆ ಒಂದು ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಜೋಶಿ ಅವ್ರನ್ನ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಮತ್ತು ಅಣ್ಣವರ ಅಭಿಮಾನಿಗಳ ಪರವಾಗಿ, ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘಗಳ ಒಕ್ಕೂಟದ ಪರವಾಗಿ ನಾನು ಒಂದು ಮನವಿಯನ್ನು ಮಾಡ್ಕೊಳ್ತೀನಿ. ಕನ್ನಡ ಸಾಹಿತ್ಯ ಪರಿಷತ್ ಕೂಡ ಎಲ್ಲ ಮೂವತ್ತೊಂದು ಜಿಲ್ಲೆಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮ ಶತಮಾನೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು. ಆ ಆ ನಿಟ್ಟಿನಲ್ಲಿ ನೀವು ಕೂಡ ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು. ಅದಕ್ಕೆ ಸಂಬಂಧಪಟ್ಟ ಯೋಜನೆಗಳಿಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳನ್ನು ನೀವು ಕೂಡ ಮುಂದಿನ ವರ್ಷ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅದನ್ನು ಬಿಡುಗಡೆ ಮಾಡಬೇಕು ಅಂಥೇಳಿ ನಿಮ್ಮನ್ನು ಮನವಿ ಮಾಡಿಕೊಂಡು, ಮತ್ತೊಮ್ಮೆ ಇವತ್ತು ಈ ಒಂದು ಮೌಲ್ಯಗಳ ಸರ್ದಾರ ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಒಂದು ಕೃತಿಯನ್ನು ಬರೆದಿರ್ತಕ್ಕಂಥ ಕೆ ನಟರಾಜ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಕೃತಿ ಹೆಚ್ಚು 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 ಜನರಿಗೆ ತಲುಪಬೇಕು. ಆ ಮೂಲಕ ಈಗಿನ ಮತ್ತು ಮುಂದಿನ ಪೀಳಿಗೆಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಚಲನಚಿತ್ರಗಳಲ್ಲಿ ಯಾವ ಸಾಮಾಜಿಕ ಮೌಲ್ಯಗಳನ್ನು, ಯಾವ ಮೌನಿ ಮಾನವೀಯ ಮೌಲ್ಯಗಳನ್ನು, ಯಾವ ಸಾಮಾಜಿಕ ಸಂದೇಶಗಳನ್ನು ಜನರಿಗೆ ಕೊಟ್ಟಿದ್ದಾರೆ, ಅದರ ಉಪಯೋಗಗಳೇನು, ಅದರಿಂದ ಆಗುವಂಥ ಲಾಭಗಳೇನು ಅನ್ನೋದ್ರ ಬಗ್ಗೆ ನಮ್ಮ ಮತ್ತು ಮುಂದಿನ ಪೀಳಿಗೆಗೆ ತಿಳಿಸ್ಕೊಡ್ಬೇಕು. ಈಗಿನ ಮತ್ತು ಮುಂದಿನ ಪೀಳಿಗೆಗೆ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡಬೇಕು. ಅದಕ್ಕೋಸ್ಕರ ಪ್ರತಿಯೊಂದು ಕನ್ನಡಿಗನ ಮನೆಯಲ್ಲಿ, ಪ್ರತಿಯೊಂದು ದ ದೊಡ್ಡ ಮನೆ ಅಭಿಮಾನಿಯ ಮನೆಯಲ್ಲಿ ಈ ಒಂದು ಪುಸ್ತಕ ರಾರಾಜಿಸಿದಾಗ ಮಾತ್ರ ಅದು ಸಾಧ್ಯ ಆಗುತ್ತೆ. ಅಂತಹ ಒಂದು ಅದ್ಭುತವಾದಂಥ ಕೃತಿಯನ್ನು ಇವತ್ತು ಹೊರತಂದಿರುವಂಥದ್ದು ನಿಜಕ್ಕೂ ನನ್ನ ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರ ಸೌಭಾಗ್ಯ ಅಂತ ನಾನು ಮ ನಿಮ್ಮಲ್ಲಿ ತಿಳಿಸ್ತಾ, ಈ ಒಂದು ಕೃತಿಯನ್ನು ಇವತ್ತು ದಯವಿಟ್ಟು ಅಲ್ಲಿ ಕೌಂಟ್ರಲ್ಲಿ ಮಾರಾಟ ಮಾಡ್ತಾಯಿದ್ದಾರೆ. ಎಂಟುನೂರು ರೂಪಾಯಿಗೆ ಅದು ಮಾರಾಟ ಮಾಡ್ತಾಯಿದ್ದಾರೆ. ನಮ್ಗೆ ಯಾರಿಗೂ ಅದು ಹೊರೆಯಲ್ಲ. ಆ ಪುಸ್ತಕವನ್ನು ಕೊಂಡುಕೊಳ್ಳೋದ್ರ ಮೂಲಕ ನಾವು ಈ ಒಂದು ಪುಸ್ತಕವನ್ನು ಹೊರತಂದಿರ್ತಕ್ಕಂಥ ಸ್ನೇಹ ಬುಕ್ ಅವರ ಪ್ರಯತ್ನಕ್ಕೆ ಮತ್ತು ಹಾಗೆ ಡಾಕ್ಟರ್ ಕೆ ನಟರಾಜ್ ಅವರ ಒಂದು ಪ್ರಯತ್ನಕ್ಕೆ ನಾವು ನಮ್ಮ ಎಲ್ಲ ಬೆಂಬಲವನ್ನು, ಸಂಪೂರ್ಣವಾದ ಬೆಂಬಲವನ್ನು ನಾವು ಕೊಡೋದ್ರ ಮೂಲಕ ಕನ್ನಡಿಗರು ಯಾವತ್ತೂ ಕೂಡ ಇಂತಹ ಒಂದು ಕೃತಿಗಳ ಪರವಾಗಿರ್ತಾರೆ ಅನ್ನೋದನ್ನು ನಾವು ಮತ್ತೆ ಮತ್ತೆ ಸಾಬೀತು ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡೋಣ. ಮತ್ತು ನೂರ ಎಪ್ಪತ್ತೈದನೇ ಕೃತಿ ಕೂಡ ನಾನು ಈ ಸಂದರ್ಭದಲ್ಲಿ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವ ಒಂದು ವಿಷಯವನ್ನು ಇಲ್ಲದೇ ಇರತಕ್ಕಂಥ ಒಂದು ವಿಷಯವನ್ನು ಕೇವಲ ಒಂದು ಜನದ ಒಂದು ವರ್ಗದ ಕೆಲವೊಂದು ಮೂರ್ನಾಲ್ಕು ಜನ ಅದನ್ನು ಬಲವಂತವಾಗಿ ಜನರ, ವಿಶೇಷವಾಗಿ ಕನ್ನಡಿಗರ ಮನಸ್ಸಲ್ಲಿ ಬಿತ್ತುವಂಥ ಕೆಲಸವನ್ನು ಮಾಡಿದರು. ಅದು ಸುಳ್ಳು ಅನ್ನೋದನ್ನು ಈಗಾಗಲೇ ನಾವು ದಾಖಲೆಗಳ ಸಹಿತ ನಾವು ಬಿಡುಗಡೆ ಮಾಡೋದ್ರ ಮೂಲಕ ಲೀಲಾವಲಿ ಗ ಲೀಲಾವತಿ ಅವರ ಗಂಡ ಯಾರು ಅನ್ನೋದನ್ನು ನಾವು ದಾಖಲೆಗಳ ಸಮೇತ, ಸರ್ಕಾರಿ ದಾಖಲೆಗಳ ಸಮೇತ, ಅವರ ಜಮೀನು ಪತ್ರಗಳ ಮೂಲಕ, ಆ ವಿನೋದ್ ರಾಜ್ ಅವರ ಬರ್ತ್ ಸರ್ಟಿಫಿಕೇಟ್ನ ಬಿಡುಗಡೆ ಮಾಡೋದ್ರ ಮೂಲಕ, ಅಧಿಕೃತ ದಾಖಲೆಗಳನ್ನು ಬಿಡುಗಡೆ ಮಾಡೋದ್ರ ಮೂಲಕ ಆ ಎಲ್ಲ ಸ ಒಂದು ಏನು ಸಂಶಯ ಇತ್ತು ಅಥವಾ ಗೊಂದಲದ ವಾತಾವರಣ ಇತ್ತು, ಅದಕ್ಕೆ ತೆರೆ ಎಳೆಯುವಂಥ ಕೆಲಸವನ್ನು ಈಗಾಗಲೇ ಮಾಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕೃತಿಯನ್ನು ಕೂಡ ಡಾಕ್ಟರ್ ಬಿ ಗಣಪತಿಯವರ ಮೂಲಕ ಅದನ್ನು ಹೊರತರುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇದೇ Sneha Book House ನಿಂದ ಆ ಒಂದು ಪುಸ್ತಕವನ್ನು ಕೂಡ ಲೀಲಾವತಿಯವರ ಗಂಡ ಯಾರು ಮತ್ತು ಡಾಕ್ಟರ್ ರಾಜ್ಕುಮಾರ್ ಮತ್ತು ಲೀಲಾವತಿಯವರಿಗೆ ಇದ್ದ ಸಂಬಂಧವೇನು ಅನ್ನೋದ್ರ ಬಗ್ಗೆ ಒಂದು ಅದ್ಭುತವಾದಂಥ ಕೃತಿಯನ್ನು ಹೊರತರ್ತಾ ಇದ್ದೀವಿ. ಅದು ರವೀಂದ್ರ ಕಲಾಕ್ಷೇತ್ರದಲ್ಲೇ ಅದನ್ನು ಒಂದು ಪುಸ್ತಕವನ್ನು ಬಿಡುಗಡೆ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೂ ಕೂಡ ನಿಮ್ಮೆಲ್ಲರ ಸಂಪೂರ್ಣ ಸಹಕಾರ, ಹಾಜರಿ ಅತ್ಯವಶ್ಯಕವಾಗಿರುತ್ತದೆ ಅನ್ನೋ ಒಂದು ಮಾಹಿತಿಯನ್ನು ತಿಳಿಸ್ತಾ, ನಿಮ್ಮೆಲ್ಲರ ಈ ಒಂದು ಬೆಂಬಲದಿಂದ ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ. ವೇದಿಕೆಯಲ್ಲಿ ಒಂದಷ್ಟು ಜನ ಈ ಪುಸ್ತಕವನ್ನು ವೇದಿಕೆಯಲ್ಲಿ ಕೊಂಡ್ಕೊಳ್ತೀವಿ ಅಂತೇಳಿ ಮುಂದೆ ಬಂದಿದ್ದಾರೆ. ಅವ್ರನ್ನ ಈ ಕಾರ್ಯಕ್ರಮ ಅಂತಿಮ ಭಾಗದಲ್ಲಿ ಅವ್ರನ್ನ ವೇದಿಕೆಗೆ ಆಹ್ವಾನಿಸಿ ಪರಶಿವಪ್ಪ ಅವರು ಮತ್ತು ಡಾಕ್ಟರ್ ಕೆ ನಟರಾಜ್ ಅವರು, ಹಾಗೆ ಮಹೇಶ್ ಜೋಶಿ ಅವರು, ಡಾಕ್ಟರ್ ಸಿ ಸೋಮಶೇಖರ್ ಅವರು, ನಮ್ಮ ಕಪ್ಪಣ್ಣ ಅವರು, ಇವರೆಲ್ಲ ಅರಳು ನಮ್ಮ ರಾ ಆಲೋಚನ ರಾಮ್ಕುಮಾರ್ ಅವರು, ಇವರೆಲ್ಲ ಅವರಿಗೆ ಆ ಪುಸ್ತಕಗಳನ್ನು ಕೊಡೋದ್ರ ಮೂಲಕ ಈ ಒಂದು ಪುಸ್ತಕದ ಯಶಸ್ವಿಗೆ ಕಾರಣರಾಗಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡಿಕೊಂಡು, ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿ ಸುಮಾರು ಎರಡೂವರೆ ಗಂಟೆಗಳ ಕಾಲದಿಂದ ಈ ಒಂದು ಕಾರ್ಯಕ್ರಮವನ್ನು ನೀವು ಅನುಭವಿಸ್ತಾ ಕೇಳ್ತಾ ಅವರೆಲ್ಲರೂ ಮಾತಾಡಿದಂಥ ವಿಷಯಗಳನ್ನು ನೀವು ಮನನ ಮಾಡ್ಕೊಂಡಿದ್ದಕ್ಕೆ ನಿಮಗೆಲ್ಲರಿಗೂ ಹೃತ್ಪೂರ್ವಕವಾಗಿ ಅಭಿನಂದಿಸಿ ನನ್ನ ಮಾತು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.